ನಮಸ್ಕಾರ ಸ್ನೇಹಿತರೆ, S N C all in one channel ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಯಾರನ್ನು ಬೇಕಾದರೂ ಮರೆಯಿರಿ, ಆದರೆ ನಿಮ್ಮನ್ನು ನೀವು ಮರೆತು ಬಿಡಬೇಡಿ. ನಿಮ್ಮನ್ನು ನೀವು ಮರೆತು ಬಿಟ್ಟರೆ ಬೇರೆ ಯಾರೂ ನಿಮ್ಮನ್ನು ನೆನಪಿಸಿಕೊಳ್ಳುವುದಿಲ್ಲ ಮತ್ತು ಶಾಶ್ವತವಾಗಿ ನಿಮ್ಮನ್ನು ಮರೆತು ಬಿಡಬಹುದು. ಯಾವಾಗಲೂ ಏನೋ ಕಳೆದುಕೊಂಡವರಂತೆ ಇರಬಾರದು. ಕಳೆದುಕೊಳ್ಳುವುದಕ್ಕೆ ಭೂಮಿಗೆ ಬರುವಾಗ ನಾವೇನೂ ತಂದಿಲ್ಲ. ಇಲ್ಲಿರುವುದನ್ನು ಒಂದಿಷ್ಟು ಬಳಸಿಕೊಳ್ಳಲು ನಮಗೆ ಅನುಮತಿ ಇದೆ ಅಷ್ಟೆ. ಹೋಗುವಾಗ ಕೈಕೊಡವಿ ಹೊರಡುವುದಷ್ಟೇ ನಮ್ಮ ಕೆಲಸ. ಏನನ್ನು ತರುವುದಕ್ಕಾಗಲಿ ಏನನ್ನಾದರೂ ತೆಗೆದುಕೊಂಡು ಹೋಗುವುದಕ್ಕೆ ನಮಗೆ ಅನುಮತಿ ಇಲ್ಲ ಎನ್ನುವುದನ್ನು ನಾವು ಮರೆಯಬಾರದು. ಮರ್ಯಾದೆ ಎನ್ನುವುದು ಪ್ರತಿ ವ್ಯಕ್ತಿಯ ಅಂತಃಸತ್ವ. ಅದನ್ನು ಕಾಯ್ದುಕೊಳ್ಳುವುದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯೂ ಜೀವನ ಪರ್ಯಂತ ಹೆಣಗಾಡುತ್ತಲೇ ಇರುತ್ತಾನೆ. ಹಲವು ಬಾರಿ ಇದರಿಂದ ಸಾಕಷ್ಟು ಆನಂದಕರವಾದ ಅವಕಾಶಗಳು ಕೈ ಬಿಟ್ಟು ಹೋಗುವುದಂತೂ ಸುಳ್ಳಲ್ಲ. ಯಾರು ತಮ್ಮನ್ನು ತಾವು ಪರರ ಸೇವೆಗೆಂದು ಅರ್ಪಿಸಿಕೊಂಡಿರುತ್ತಾರೋ ಅವರು ಯಾವ ಆಸ್ತಿಯನ್ನಾಗಲಿ, ಆಸೆಯನ್ನಾಗಲಿ, ಆಸಕ್ತಿಯನ್ನಾಗಲಿ ಹೊಂದಲು ಬಯಸುವುದಿಲ್ಲ. ಕೆಲವರು ಅತಿಯಾದ ಆಸ್ತಿ ಅಂತಸ್ತುಗಳನ್ನು ಹೊಂದಿ ಬೇರೆಯವರ ಸೇವೆ ಮಾಡುತ್ತೇವೆ ಎಂದು ಹೇಳಿಕೊಂಡು ತಿರುಗುತ್ತಾರೆ. ಇಂತಹವರಿಂದ ಹುಷಾರಾಗಿರಬೇಕು. ಸಾಧನೆಯ ಹಾದಿಯಲ್ಲಿ ಯಾವ ಕೆಲಸ ಕಾರ್ಯಗಳೂ ಮುಗಿಯುವುದೇ ಇಲ್ಲ. ಅವು ನಿತ್ಯ ನೂತನ ಹಾಗೂ ನಿರಂತರ. ಅವು ಎಂದಿಗೂ ವಿರಾಮವನ್ನು ಬೇಡುವುದಿಲ್ಲ. ಒಂದು ವೇಳೆ ವಿರಾಮವನ್ನು ಪಡೆದರೆ ನಿಮ್ಮ ಯಶಸ್ಸಿನ ನಾಶವನ್ನು ನೀವೇ ಆಹ್ವಾನಿಸಿದಂತೆ ಅರಿವಿಗೇ ಬರದ ರೀತಿಯಲ್ಲಿ ಅಪಯಶಸ್ಸು ನಿಮ್ಮನ್ನು ಆವರಿಸಿಕೊಂಡು ಬಿಡುತ್ತದೆ. ಮನೋಭಾವನೆ ಮತ್ತು ಭಾವನೆಗಳು ಪರಸ್ಪರ ಒಂದನ್ನು ಹೊರತುಪಡಿಸಿ ಇನ್ನೊಂದಿಲ್ಲ. ಯಾವುದೇ ವ್ಯಕ್ತಿ ಅಥವಾ ವಿಷಯದ ಬಗ್ಗೆ ನಾವು ಯಾವ ಮನೋಭಾವವನ್ನು ಹೊಂದಿರುತ್ತೇವೆಯೋ ಅದೇ ರೀತಿಯ ಭಾವನೆಗಳು ಕಣ್ಣೆದುರು ಹಾಗೂ ಮನಸ್ಸಿನಲ್ಲಿ ಒಡಮೂಡುತ್ತವೆ ಮತ್ತು ನಮ್ಮ ವರ್ತನೆಯೂ ಕೂಡ ಅದೇ ರೀತಿ ಪ್ರದರ್ಶಿತಗೊಳ್ಳುತ್ತದೆ. ಆರಂಭದ ಸೋಲು ಎಂದೂ ಸೋಲೇ ಅಲ್ಲ. ಅದು ಪ್ರಯತ್ನಿಸಲು ಸಿಕ್ಕಿರುವ ಇನ್ನೊಂದು ಅವಕಾಶ, ಪ್ರಗತಿಗೆ ತೆರೆದಿರುವ ಮತ್ತೊಂದು ಬಾಗಿಲು, ಯಶಸ್ಸು ಪಡೆಯಲು ಕಟ್ಟಿರುವ ಇನ್ನೊಂದು ಮೆಟ್ಟಿಲು, ಮರಳಿ ಪ್ರಯತ್ನಿಸಲು ಸಿಕ್ಕಿರುವ ಅದ್ಭುತವಾದ ಸವಾಲು, ನಮ್ಮನ್ನು ನಾವು ಸಾಬೀತುಪಡಿಸಿಕೊಳ್ಳಲು ಇರುವ ಪರೀಕ್ಷೆ ಎಂದುಕೊಂಡು ಮುಂದುವರಿಯಬೇಕು. ಇದಾಗಿತ್ತು ಸ್ನೇಹಿತರೆ ಇಂದಿನ ವಿಡಿಯೋ. ವಿಡಿಯೋ ಚೆನ್ನಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.